ಶುಭೋದಯ ವೀಕ್ಷಕರೇ, ನನ್ನ ಮನದಾಳದ ಮಾತುಗಳು ನಿಮ್ಮ ಜೊತೆ. ಜಾನಪದರು ತಮ್ಮ ಮನೋರಂಜನೆಗಾಗಿ ತಾವು ಕೆಲಸ ಮಾಡುತ್ತಾ ಮಾಡುತ್ತಾ ಒಬ್ಬರಿಗೊಬ್ಬರು ಒಟ್ಟಾಗಿ ಹಾಡುತ್ತಿದ್ದರು. ಹೀಗೆ ಹುಟ್ಟಿದ್ದೇ ಜಾನಪದ ಗೀತೆಗಳು. ರಾಗಿ ಬೀಸುವ ಕಲ್ಲಿನ ಪದ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವಾಗ ತಮ್ಮ ಶ್ರಮವನ್ನು ಮರೆಯಲು ಹಾಡುತ್ತಾ ಕೆಲಸ ಮಾಡಿದಾಗ ಕೆಲಸಗಳು ಮುಗಿದದ್ದೇ ತಿಳಿಯುತ್ತಿರಲಿಲ್ಲ, ಸಮಯ ಸರಿದದ್ದೇ ಗೊತ್ತಾಗುತ್ತಿರಲಿಲ್ಲ. ಅಲ್ಲದೆ ಮದುವೆ ಮನೆಗಳಲ್ಲಿ ಸೋಬಾನೆ ಪದಗಳು, ತಮ್ಮ ಜೀವನದ ಸುಖ ದುಃಖಗಳನ್ನು ಮರೆಯಲು ಹಾಡುಗಳನ್ನು ಕಟ್ಟಿ ಹಾಡುತ್ತಿದ್ದರು. ಆ ಹಾಡುಗಳಲ್ಲಿ ಜೀವನದ ಸ್ವಾರಸ್ಯಕರ ಘಟನೆಗಳು ಚಿಕ್ಕವರಿಂದ ದೊಡ್ಡವರವರೆಗೆ ಕೇಳುವಂತೆ ಸೊಗಸಾಗಿರುತ್ತಿದ್ದವು. ಹಿಂದೆ ಜಾನಪದರು ತಮ್ಮ ಕಲೆಯನ್ನು ಗೀತೆಗಳ ಮೂಲಕ, ನಾಟಕಗಳ ಮೂಲಕ ಹಳ್ಳಿಗಳಲ್ಲಿ ಭಜನೆ, ಡೊಳ್ಳು ಕುಣಿತ, ಗೀಗಿ ಪದಗಳು, ಸೋಮನ ಕುಣಿತ, ಹಾಗೆಯೇ ಊರ ಜಾತ್ರೆಗಳಲ್ಲಿ ನಂದಿ ಕೋಲು ಕುಣಿತ, ಹುಲಿವೇಷ, ಕೀಲುಕುದುರೆ, ಕೋಲಾಟ ಇವು ಮನೋರಂಜನೆಗಳಾಗಿದ್ದವು. ಕೆಲವು ಕಡೆ ರಂಗನಾಟಕಗಳು ಜನರಿಗೆ ಮನೋರಂಜನೆ ಒದಗಿಸುತ್ತಿದ್ದವು. ನಂತರ ಬಂದಿದ್ದೇ ಮೂಕಿ ಚಿತ್ರಗಳು. ಮೂಕಿ ಚಿತ್ರ ಮೊದಲನೆಯ ಚಿತ್ರ ಮೃಚ್ಛಕಟಿಕ. ತಾಂತ್ರಿಕತೆ ಮುಂದುವರೆದಂತೆ ವಾಕ್ಚಿತ್ರಗಳು ಪ್ರಾರಂಭವಾಗಿದ್ದು 1934ರಲ್ಲಿ. ಮೊಟ್ಟ ಮೊದಲು ತೆರೆಕಂಡ ಕನ್ನಡದ ಚಲನಚಿತ್ರ ಸತಿ ಸುಲೋಚನ. 1934ರಂದು ಮಾರ್ಚ್ 3ರಂದು ಈ ಕಪ್ಪು ಬಿಳುಪು ಚಿತ್ರ ತೆರೆ ಕಂಡಿತು. ಈ ಚಿತ್ರಕ್ಕಿಂತ ಮೊದಲು ಚಿತ್ರೀಕರಣಗೊಂಡ ಚಿತ್ರ ಭಕ್ತವತ್ಸಲ ಎಂಬ ಸಿನಿಮಾ ಆದರೂ ಕೂಡ ಮೊಟ್ಟ ಮೊದಲ ಬಾರಿಗೆ ತೆರೆ ಕಂಡ ಚಿತ್ರ ಎಂಬ ಕಾರಣಕ್ಕೆ ಸತಿ ಸುಲೋಚನ ಮೊದಲನೆಯದಾಗುತ್ತದೆ. ಸತಿ ಸುಲೋಚನ ಮೊಟ್ಟ ಮೊದಲ ವಾಕ್ಚಿತ್ರ. ಇದಕ್ಕಿಂತ ಮೊದಲು ಮೂಕಿ ಚಿತ್ರಗಳು. ಆ ಚಿತ್ರಗಳಲ್ಲಿ ಅಭಿನಯ ಮಾತ್ರ, ಕೈ ಸನ್ನೆ ಬಾಯಿ ಸನ್ನೆ, ಧ್ವನಿ ಇಲ್ಲ. ನಂತರ ಬಂದಿದ್ದೇ ವಾಕ್ಚಿತ್ರ. ಸತಿ ಸುಲೋಚನಾ ಚಿತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಸುಬ್ಬಯ್ಯನಾಯ್ಡುರವರು ನಟಿಸಿದರೆ, ನಾಯಕಿಯಾಗಿ ಅಭಿನಯಿಸಿದ್ದು ತ್ರಿಪುರಾಂಬರವರು. ಅಂದಿನ ಕಾಲಕ್ಕೆ ಚಲನಚಿತ್ರಗಳನ್ನು ಮದ್ರಾಸಿನಲ್ಲಿ ತಯಾರು ಮಾಡುತ್ತಿದ್ದರು, ಬೆಂಗಳೂರಿನಲ್ಲಿ ವಿತರಣೆ ಮಾಡುತ್ತಿದ್ದರು. ಈ ಚಿತ್ರದ ಚಿತ್ರಕಥೆ ಸಾಹಿತ್ಯವನ್ನು ಬೆಳ್ಳಾವೆ ನರಹರಿಶಾಸ್ತ್ರಿಗಳು ಬರೆದಿದ್ದಾರೆ. ಈ ಚಿತ್ರವನ್ನು ಆಗಿನ ಕಾಲಕ್ಕೆ 40,000 ರೂಗಳನ್ನು ಖರ್ಚು ಮಾಡಿ ತಯಾರಿಸಲಾಗಿರುತ್ತದೆ. ಇಂದಿನ ಕಾಲಕ್ಕೆ ಸುಮಾರು ಕೋಟಿ ಕೋಟಿ ರೂಪಾಯಿಗಳ ಖರ್ಚು ಇರಬಹುದು. 173 ನಿಮಿಷಗಳ ಚಿತ್ರ ಇದಾಗಿದೆ. ಕನ್ನಡದ ಚಲನಚಿತ್ರರಂಗ ಇದೀಗ 90 ವರ್ಷಗಳನ್ನು ಪೂರೈಸಿ ತನ್ನ ಕ್ಷೇತ್ರದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಮುನ್ನಡೆಯುತ್ತಿದೆ. ಕನ್ನಡ ಚಿತ್ರರಂಗದ ಸಾಧನೆ ದಿನದಿಂದ ದಿನಕ್ಕೆ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದಲ್ಲಿಯೂ ಗುರುತಿಸುವಂತಾಗಿದೆ. ವಾಲ್ಮೀಕಿ ರಾಮಾಯಣದ ಕಥೆಯನ್ನೊಳಗೊಂಡ ಚಿತ್ರ ಸತಿ ಸುಲೋಚನ. ಈ ಕಥೆಯಲ್ಲಿ ರಾಮ ರಾವಣರ ಯುದ್ಧ ಮೊದಲೇ ನಿಶ್ಚಯವಾಗಿದೆ. ರಾವಣನ ಕಡೆ ಯುದ್ಧಕ್ಕೆ ನಿಂತ ಇಂದ್ರಜಿತು ತನ್ನ ಗೆಲುವಿಗಾಗಿ ಶಕ್ತಿ ವಶೀಕರಣ ಯಾಗವನ್ನು ಮಾಡಿರುತ್ತಾನೆ. ಇಂದ್ರಜಿತುವಿನ ಹೆಂಡತಿಯೇ ಸುಲೋಚನ. ಇವಳು ತನ್ನ ಗಂಡನಿಗೆ ಬುದ್ಧಿಮಾತನ್ನು ಹೇಳುತ್ತಾ ಸೀತಾಮಾತೆಯನ್ನು ಮರ್ಯಾದೆಯಿಂದ ಲಂಕೆಯಿಂದ ಹಿಂದಿರುಗಿಸಿ ಕಳಿಸುವಂತೆ ಕೇಳಿಕೊಳ್ಳುತ್ತಾಳೆ. ಇದಕ್ಕೆ ಒಪ್ಪದ ಇಂದ್ರಜಿತು ಯುದ್ಧ ಮಾಡುವಾಗ ಲಕ್ಷ್ಮಣ ಮೂರ್ಛೆ ಬೀಳುತ್ತಾನೆ. ಆಗ ಆಂಜನೇಯ ಸಂಜೀವಿನಿ ಕಡ್ಡಿ ಹುಡುಕಲು ಹೋಗಿ ಪರ್ವತವನ್ನು ಎತ್ತಿ ತರುತ್ತಾನೆ. ನಂತರ ಲಕ್ಷ್ಮಣ ಬದುಕುಳಿಯುತ್ತಾನೆ. ಘೋರ ಯುದ್ಧದಲ್ಲಿ ಇಂದ್ರಜಿತುವಿನ ಸಾವು. ಆಗಿನ ಕಾಲಕ್ಕೆ ಸತಿ ಪದ್ಧತಿಯಂತೆ ಗಂಡ ಸತ್ತ ನಂತರ ಹೆಂಡತಿ. ಈ ಚಿತ್ರದಲ್ಲಿ ಹೆಚ್ಚು ಹಾಡುಗಳು ಇದ್ದವು. ಹಾಡುಗಳನ್ನು ನಾಯಕ, ನಾಯಕಿ ಅಥವಾ ಆ ಪಾತ್ರಧಾರಿಯೇ ಹಾಡನ್ನು ಹಾಡಬೇಕಾಗಿತ್ತು. ಸುಮಾರು 2 ತಿಂಗಳುಗಳ ಕಾಲ ಚಿತ್ರೀಕರಣಗೊಂಡ ಈ ಚಿತ್ರ ಬೆಂಗಳೂರಿನ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಮೊಟ್ಟಮೊದಲ ವಾಕ್ಚಿತ್ರ 1934ರಲ್ಲಿ ತೆರೆಕಂಡಿತು. 6 ವಾರಗಳ ಕಾಲ ಸತತವಾಗಿ ತೆರೆಕಂಡ ಈ ಚಿತ್ರದ ಪ್ರತಿಗಳು ಈಗ ಲಭ್ಯ ಇಲ್ಲದಿರುವುದು ದುರದೃಷ್ಟ. ಇಂದು ತಾಂತ್ರಿಕತೆ ಬೆಳೆದಂತೆ ಸಾಮಾಜಿಕ ಕಳಕಳಿಯುಳ್ಳ, ಸಾಮಾಜಿಕ ಬದಲಾವಣೆಗೆ ಕಾರಣವಾದ ಅನೇಕ ಚಲನಚಿತ್ರಗಳು ತೆರೆಕಂಡಿವೆ. ಈ ವಿಷಯ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಲ್ಲದಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.